ಅತ್ಯಂತ ಬಡತನದಲ್ಲಿ ಬಡತನವೇ ಆಸ್ತಿಯಂತೆ ದೊಡ್ಡ ಕುಟುಂಬದಿಂದ ಬಂದವರು ಶ್ರೀ ಎ ಚಂದ್ರಶೇಖರ್ ಗವಾಯಿಗಳು. ಅವರ ಊರು ಅಂತಃಪುರ. ಅಂತೆಯೇ ಅವರು ಎ ಚಂದ್ರಶೇಖರ್ ಗವಾಯಿಗಳ ಹೆಸರಿನಿಂದ ಶಾಲೆಯಲ್ಲಿ ನೋಂದಣಿಯಾಯಿತು. ತಂದೆ ಶ್ರೀ ಭೀಮಸೇನಾಚಾರಿ, ತಾಯಿ ಐಮಾವತಿ. ಕುಲದಲ್ಲಿ ವಿಶ್ವಕರ್ಮರು. ಹುಟ್ಟಿದ್ದು ಹದಿಮೂರು ಆರು ಸಾವಿರದ ಒಂಬೈನೂರ ಮೂವತ್ತ್ಮೂರು ಬಳ್ಳಾರಿಯಲ್ಲಿ. ತಂದೆ ಭೀಮಸೇನಾಚಾರಿ ನಿಧನರಾದ ನಂತರ ಗವಾಯಿಗಳ ಯೋಗಕ್ಷೇಮವನ್ನು ಅವರ ಇನ್ನೊಬ್ಬ ಅಣ್ಣ ಶ್ರೀ ವಿರೂಪಾಕ್ಷಾಚಾರಿಯವರು ನೋಡಿಕೊಳ್ಳುತ್ತಿದ್ದರು. ಇವರ ಆರಂಭಿಕ ಶಿಕ್ಷಣ ಗುರುಶಾಂತಪ್ಪ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೆರವೇರಿತು. ಗವಾಯಿಗಳಿಗೆ ಬಾಲ್ಯದಿಂದಲೂ ಸಂಗೀತದ ಬಗ್ಗೆ ವಿಚಿತ್ರ ಸೆಳೆತ, ಅದಮ್ಯ ಆಸಕ್ತಿ. ಆ ಕಾಲದಲ್ಲೇ ಸಂಗೀತ ಶಿಕ್ಷಣ ದೊರಕುವುದು, ಪಡೆಯುವುದು ಬಹಳ ದುಸ್ತರವಾಗಿತ್ತು. ಅಂತಹ ಕಾಲದಲ್ಲೇ ಕೇವಲ ಧ್ವನಿ ಮುದ್ರಿಕೆಯನ್ನು ಕೇಳಿ ಸಂಗೀತವನ್ನು ತಮ್ಮದೇ ಆದ ರೀತಿಯಲ್ಲಿ ಪಡೆಯುತ್ತಿದ್ದರು. ಆಗಿನ ಕಾಲದಲ್ಲಿ ಧ್ವನಿ ಮುದ್ರಿಕೆಯಲ್ಲಿ ಸಂಗೀತ ಕೇಳುವ ಸೌಭಾಗ್ಯ ಕೆಲವೇ ಶ್ರೀಮಂತರಿಗಿತ್ತು. ಆ ಸಂದರ್ಭದಲ್ಲಿ ಬಳ್ಳಾರಿಯ ಸಾಂಸ್ಕೃತಿಕ ಶ್ರೀಮಂತ ಶ್ರೀ ವೈ ಮಹಾಬಲೇಶ್ವರಪ್ಪನವರ ಮನೆಗೆ ಹೋಗಿ ದುಂಬಾಲು ಬಿದ್ದು ಉಸ್ತಾದ್ ಅಮೀರ್ ಖಾನ್ ಅವರ ಧ್ವನಿಮುದ್ರಿಕೆಯನ್ನು ಪದೇ ಪದೇ ಆಲಿಸುತ್ತಿದ್ದರು ಶ್ರೀ ಎ ಚಂದ್ರಶೇಖರ್ ಗವಾಯಿಗಳು. ಥೇಟ್ ಅವರಂತೆಯೇ ಹಾಡುತ್ತಿದ್ದರು. ಇದನ್ನು ಕೇಳಿ ಸಂಗೀತಾಭಿಮಾನಿಗಳು ಇವರನ್ನು ಬಳ್ಳಾರಿಯ ಅಮೀರ್ ಖಾನ್ ಎಂದೇ ಕರೆಯುತ್ತಿದ್ದರು. ಇವರ ಸಂಗೀತ ಶಿಕ್ಷಣ ಮರಿಯಪ್ಪ ಮಾಸ್ತರ್ರವರಲ್ಲಿ ನೆರವೇರಿತು. ನಂತರದಲ್ಲಿ ಸವಣೂರು ಕೃಷ್ಣಾಚಾರ್ಯರವರ ಹತ್ತಿರ ಪಡೆದರು. ಸಹಜವಾಗಿಯೇ ಉತ್ತಮ ಶಾರೀರ ಹೊಂದಿದ ಇವರು ಹೆಚ್ಚಿನ ಸಂಗೀತ ಶಿಕ್ಷಣ ಹಾಗೂ ಮಾರ್ಗದರ್ಶನವನ್ನು ದಿವಂಗತ ಸಿದ್ದರಾಮ್ ಜಂಬಲ್ದಿನ್ನಿ ಹಾಗೂ ಪರಮಪೂಜ್ಯ ಗಾನಯೋಗಿ ಕೈವಲ್ಯ ಪಂಡಿತ ಪುಟ್ಟರಾಜ್ ಗವಾಯಿಗಳ ಹತ್ತಿರ ಪಡೆದರು. ಸಂಗೀತಾಸಕ್ತ ಹಲವು ವ್ಯಕ್ತಿಗಳು ಒಂದೆಡೆ ಸೇರಿ ಸಂಗೀತ ಬೆಳೆಸುವ ಕಾರ್ಯಕ್ಕೆ ಚಾಲನೆ ನೀಡಿದರು. ಇಂತಹ ಕನ್ನಡ ಕಲಾಭಿಮಾನಿಗಳ ಶ್ರಮದ ಫಲವೇ ಆ ದಿನ, ಅಂದರೆ ಇಪ್ಪತ್ತೆಂಟು ಎಂಟು ಸಾವಿರದ ಒಂಬೈನೂರ ಐವತ್ತೆಂಟು ವಾರ್ಡಲಾ ಹೈಸ್ಕೂಲ್ ಭವನದಲ್ಲಿ ನೆರೆದ ಕಲಾ ಪೋಷಕರ ಸಭೆಯಲ್ಲಿ ಕರ್ನಾಟಕ ಕಲಾ ಪ್ರೇಮಿ ಸಂಘ ಎಂಬ ಹೆಸರಿನಲ್ಲಿ ಕನ್ನಡದ ಕಲೆಗಾಗಿಯೇ ಮೀಸಲಾದ ಸಂಸ್ಥೆ ಶ್ರೀ ವೈ ಮಹಾಬಲೇಶ್ವರಪ್ಪನವರ ಅಧ್ಯಕ್ಷತೆಯಲ್ಲಿ ಹಾಗೂ ದಿವಂಗತ ಶ್ರೀ ಜಿ ಎಂ ಯರಿಸ್ವಾಮಿಯವರ ಕಾರ್ಯದರ್ಶಿತ್ವದಲ್ಲಿ ಸ್ಥಾಪಿತವಾಯಿತು. ತದನಂತರ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಕರ್ನಾಟಕ ಕಲಾ ಸಂಘದಲ್ಲಿ ಅನ್ಯ ಭಾಷಿಕರು ಇದ್ದ ಪ್ರಯುಕ್ತ ಅವರ ಭಾವನೆಗೆ ಧಕ್ಕೆಯಾಗದಂತೆ ಈ ಸಂಘವನ್ನು ಬಳ್ಳಾರಿ ಕಲಾಪ್ರೇಮಿ ಸಂಘ ಎಂದು ಬದಲಾವಣೆ ಮಾಡಲಾಯಿತು. ಇದರ ಸಂದರ್ಭದಲ್ಲಿ ಗವಾಯಿಗಳ ಪುತ್ರ Shri A Siddaram S S L C ಓದುತ್ತಿದ್ದ. ದುರದೃಷ್ಟವಶಾತ್ ಅನಾರೋಗ್ಯ ನಿಮಿತ್ತ ಬೆಂಗಳೂರಿನಲ್ಲಿ ಅಕಾಲಿಕ ಮರಣ ಹೊಂದಿದ. ಈ ಆಘಾತಕ್ಕೆ ಒಳಗಾದ ಗವಾಯಿಗಳು ತಮ್ಮ ಸರ್ವಸ್ವವನ್ನು ಬಳ್ಳಾರಿ ಕಲಾಪ್ರೇಮಿ ಸಂಘದಲ್ಲೇ ಕಂಡುಕೊಂಡರು. ಮನೆಗೆ ಊಟ ನಿಮಿತ್ತ ಹೋಗುತ್ತಿದ್ದರು. ಸಂಗೀತವೇ ಸರ್ವಸ್ವವಾಯಿತು. ರಾತ್ರಿ ಇಡೀ ಸಂಗೀತ ಗಾಯನವನ್ನೇ ಮಾಡುತ್ತಿದ್ದರು. ಆಗ ತಾನೇ ಗಾನ ಕೋಗಿಲೆ ನಾಡೋಜ ಪ್ರಶಸ್ತಿ ಪುರಸ್ಕೃತ ಶ್ರೀಮತಿ ಸುಭದ್ರಮ್ಮ ಮನ್ಸೂರ್ ಬಳ್ಳಾರಿಗೆ ಆಗಮಿಸಿದರು. ಅವರ ಸುಂದರ ಧ್ವನಿಯನ್ನು ಆಲಿಸಿದ ಶ್ರೀಯುತ ಗವಾಯಿಗಳು ಅವರಿಗೆ, ನೋಡು, ನೀನು ಅರವತ್ತು ವರ್ಷ ಇರುವವರೆಗೆ ರಂಗಭೂಮಿಯಲ್ಲಿ ಸಕ್ರಿಯವಾಗಿರಬಹುದು, ಆದರೆ ಸಂಗೀತ ಕಲಿತರೆ ಜೀವನದ ಕೊನೆಯವರೆಗೂ ನಿನಗೆ ನೆಮ್ಮದಿ ಸಿಗುತ್ತದೆ ಎಂದು ಹೇಳಿದರು. ಇವರ ಮಾತಿಗೆ ಓಗೊಟ್ಟು ಸುಭದ್ರಮ್ಮನವರು ಗವಾಯಿಗಳ ಶಿಷ್ಯರಾದರು.
ನನ್ನ ಗುರುಗಳಾದಂಥ ಎ ಚಂದ್ರಶೇಖರ್ ಗವಾಯಿಗಳ ಬಗ್ಗೆ ಅತಿ ಹೆಮ್ಮೆ ಅನಿಸುತ್ತೆ ಹಾಗೂ ಅತಿ ಒಂದು ದುಃಖನೂ ಆಗುತ್ತೆ. ಯಾಕೆಂದರೆ ಅವರು ಯಾವುದೇ ವಿಧವಾದ ಒಂದು ಸಂತೋಷದ ದಿನಗಳನ್ನು ಕಾಣಲಿಲ್ಲ. ಆದರೆ ನಮ್ಮೆಲ್ಲರೊಂದಿಗೆ ಚರ್ಚೆ ಮಾಡೋದು, ನಮಗೆ ಸಂಗೀತ ಕಲಿಸುವುದೇ ಅವರಿಗೆ ಒಳ್ಳೆ ಹೆಮ್ಮೆಯ ವಿಷಯ ಆಗಿತ್ತು. ಅಕಸ್ಮಾತ್ ನಾವು ಶಿಷ್ಯರು ಬರೆದಿದ್ದರೂ ಮನೆಗೆ ಹೋಗಿ ಕರ್ಕೊಂಡು ಬಂದು ನಮಗೆ ಸಂಗೀತ ಅಭ್ಯಾಸ ಮಾಡಿಸುವಂಥ ದೊಡ್ಡ ಗುಣ ಅವರಲ್ಲಿತ್ತು.
ಶ್ರೀಯುತ ಕೆ ಮುದ್ದುಮೋಹನ್ ಇವರ ಶಿಷ್ಯರು. ಪ್ರಾರಂಭಿಕ ಸಂಗೀತ ಪಾಠವನ್ನು ಗವಾಯಿಗಳಲ್ಲೇ ಕಲಿತವರು. ಇವರ ಪ್ರಮುಖ ಶಿಷ್ಯರಲ್ಲಿ Shrimati Vijaya Kishore, B B Kulkarni, J R Gururaj, Gagandeep, Rajneesh Kulkarni, Narayanappa ಹಾಗೂ ಕೆ ಎ ಸತ್ಯನಾರಾಯಣ್ ಮತ್ತಿತರರು.
Chandrashekhara ಗವಾಯಿಗಳು ಬರೀ ಗಾಯಕರಷ್ಟೇ ಆಗಿರಲಿಲ್ಲ, ಅವರು ರಾಗ ಸಂಯೋಜನೆಗಾಗಿ ಆರಿಸಿಕೊಂಡಂತಹ ಭಾವಗೀತೆಗಳೇ ಆಗಲಿ, ಭಕ್ತಿಗೀತೆಗಳೇ ಆಗಲಿ, ಅವುಗಳಲ್ಲಿ ಬರ್ತಕ್ಕಂಥ ಕವಿಗಳ ಹೃದಯವನ್ನು ಅರ್ಥೈಸುವಲ್ಲಿ ಸಾಹಿತ್ಯಾಸಕ್ತರು ಆಗಿದ್ದರು.
ಶ್ರೀಯುತ ಗವಾಯಿಗಳು ಕುವೆಂಪುರವರ ಅಭಿಮಾನಿಗಳು. ನವೋದಯದ ಕವನಗಳಿಗೂ ಹಾಗೂ ನವ್ಯ ಕವನಗಳಿಗೂ ಅದರ ಅರ್ಥಕ್ಕೆ ಪೂರಕವಾಗಿ ರಾಗ ಸಂಯೋಜಿಸಿ ಪದಪದಕ್ಕೂ ಸ್ವರ ವಿನ್ಯಾಸವನ್ನು ಮಾಡಿ ಮನಮುಟ್ಟುವಂತೆ ರಚಿಸುತ್ತಿದ್ದರು. ಇವರ ಈ ಶೈಲಿ ಅದ್ವಿತೀಯ. ಇವರ ವಚನಗಳಿಗೆ ರಾಗ ಸಂಯೋಜಿಸಿದ್ದು ಅನೇಕ ಮಠಮಾನ್ಯರಿಗೆ ಮಾನ್ಯವಾಗಿತ್ತು. ಇವರು ದಾಸರ ಕೀರ್ತನೆಗಳಿಗೆ, ಭಾವಗೀತೆಗಳಿಗೆ ರಾಗ ಸಂಯೋಜನೆ ಮಾಡಿದ್ದು ಬಹಳ ವಿಶಿಷ್ಟವಾದದ್ದು.
ಅವರಿಂದ ಒಂದು ಸಾಹಿತ್ಯದ ವಿಧಾನ, ಹಾಡಿನ ಸಾಹಿತ್ಯ ಹೇಗೆ ಉಚ್ಚಾರಣೆ ಮಾಡಬೇಕು, ಒಳ್ಳೆ ಒಳ್ಳೆಯ ಸಾಹಿತ್ಯಗಳನ್ನು ಹುಡುಕಿ ಅವರು ನಮಗೆ ಸಂಗೀತದ ಅಭ್ಯಾಸ ಮಾಡಿಸ್ತಾ ಇದ್ದರು. ಅವರು ಕಲಿಸಬೇಕಾದ್ರೆ ನಮ್ಮ ಕಂಠದಿಂದ ಹೊರಬೀಳುವಂಥ ಒಂದು ಶ್ರುತಿ ಅಥವಾ ತಾಳ ಇವುಗಳು ಶುದ್ಧವಾಗಿ ಸರಿಯಾಗಿ ಆಗುವವರೆಗೂ ಒಂದೊಂದೇ ಲೈನ್ ಹೇಳಬೇಕಾದ್ರೂ ಹತ್ತತ್ತು ಸಲನಾದರೂ ನಮ್ಮ ಬಾಯಿಂದ ನುಡಿಸ್ತಾ ಇದ್ದರು ಅವರು.
ಶ್ರೀಯುತ ಗವಾಯಿಗಳು ಆಕಾಶವಾಣಿ ಧಾರವಾಡದ ಅಂಗೀಕೃತ ಗಾಯಕರಾಗಿದ್ದರು. ಆಕಾಶವಾಣಿ ಧಾರವಾಡದಲ್ಲಿ ಇವರ ಅಭಿಮಾನಿ ಶ್ರೋತೃ ವರ್ಗವೇ ಸೃಷ್ಟಿಯಾಗಿತ್ತು. ಇವರ ರಾಗ ಸಂಯೋಜನೆಯನ್ನು ಆಕಾಶವಾಣಿ ನಿರ್ದೇಶಕರು ಹಾಗೂ ಭಾರತದ ಹೆಮ್ಮೆಯ ಬಳ್ಳಾರಿಯ ಗಾಯಕರಾದ ಪಂಡಿತ್ ವೆಂಕಟೇಶ್ ಕುಮಾರ್ ರವರು ಬಹಳ ಪ್ರಶಂಸಿಸುತ್ತಿದ್ದರು. ಈ ಸಂದರ್ಭದಲ್ಲಿ ಆರ್ಥಿಕ ಸಂಕಷ್ಟದಲ್ಲಿದ್ದ ಶ್ರೀಯುತ ಗವಾಯಿಗಳಿಗೆ ಶಿಷ್ಯರೆಲ್ಲರೂ ಸೇರಿ ಒಂದು ಸಮಾರಂಭವನ್ನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಏರ್ಪಡಿಸಿ ಎಂಬತ್ತು ಸಾವಿರ ಮೊತ್ತವನ್ನು ಬ್ಯಾಂಕಿನಲ್ಲಿಟ್ಟು ಅವರಿಗೆ ಪ್ರತಿ ತಿಂಗಳು ಬಡ್ಡಿ ಹಣ ಬರುವಂತೆ ಏರ್ಪಾಟು ಮಾಡಿದರು. ಇವರ ಕಾರ್ಯಕ್ರಮ ಭಾರತದ ಹೆಸರಾಂತ ನವರಸಪುರ ಬಿಜಾಪುರದಲ್ಲಿ ಎರಡು ಬಾರಿ ಜರುಗಿತು. ಕರ್ನಾಟಕದ ಹೆಮ್ಮೆಯ ಮೈಸೂರು ದಸರಾ ಕಾರ್ಯಕ್ರಮವು ಇವರನ್ನು ಆಹ್ವಾನಿಸಿತು. ಇವರಿಗೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಕರ್ನಾಟಕ ಕಲಾಶ್ರೀ ಎಂಬ ಪ್ರಶಸ್ತಿ ನೀಡಲಾಯಿತು. ಗದುಗಿನ ಹೆಸರಾಂತ ಶ್ರೀ ವೀರೇಶ್ವರ್ ಪುಣ್ಯಾಶ್ರಮದ ವತಿಯಿಂದ ಸಂಗೀತ ಸುಧಾಕರ ಎಂಬ ಪ್ರಶಸ್ತಿಯನ್ನು ನೀಡಲಾಯಿತು. ಅವರ ಅನೇಕ ಸಂಗೀತ ಕಾರ್ಯಕ್ರಮಗಳು ರಾಜ್ಯದ ಹಲವು ಭಾಗಗಳಲ್ಲಿ ಏರ್ಪಟ್ಟಿವೆ. ಮಂತ್ರಾಲಯ, ಬಿಜಾಪುರ್, ಬಾಗಲಕೋಟೆ, ಹುಬ್ಬಳ್ಳಿ, ಚಿತ್ರದುರ್ಗ, ಹೊಸಪೇಟೆ, ಧಾರವಾಡ ಹೀಗೆ ಹಲವು ಪಟ್ಟಣಗಳಲ್ಲಿ ನಡೆದು ವಿಶೇಷ ಪ್ರಶಂಸೆಗೆ ಪಾತ್ರವಾಗಿವೆ. ಅನೇಕ ನಾಟಕಗಳಿಗೂ ಸಂಗೀತ ಸಂಯೋಜನೆಯನ್ನು ಮಾಡಿದ್ದಾರೆ. ಅಂತಹ ಒಂದು ಸಂದರ್ಭದಲ್ಲಿ ರಾಜ್ಯ ಮಟ್ಟದ ನಾಟಕ ಸ್ಪರ್ಧೆಯಲ್ಲೂ ಅವರಿಗೆ ವಿಶೇಷ ಪ್ರಶಸ್ತಿ ಬಂದಿತ್ತು. ವಿಶಿಷ್ಟ ರೀತಿಯ ಗಾಯನದಿಂದ, ಅಪಾರವಾದ ಸಂಗೀತದ ಮೇಲಿನ ಪ್ರೀತಿಯಿಂದ ಕರ್ನಾಟಕದ ಸಂಗೀತ ಪ್ರೇಮಿಗಳಿಗೆ ಅನೇಕ ಉತ್ತಮ ಗಾಯಕರನ್ನು ನೀಡಿದ ಈ ಮಹಾಚೇತನ ಎರಡು ಸಾವಿರದ ಎರಡು ಮೇ ಇಪ್ಪತ್ತೇಳರಂದು ಬೆಳಗಿನ ಜಾವ ಐದು ಮೂವತ್ತು ಗಂಟೆಗೆ ಬಳ್ಳಾರಿ ಕಲಾಪ್ರೇಮಿ ಸಂಘದ ಕಟ್ಟಡದಲ್ಲಿಯೇ ಸಂಗೀತ ಸರಸ್ವತಿಯ ಆಸ್ಥಾನದಲ್ಲಿಯೇ ಹೃದಯಾಘಾತದಿಂದ ನಿಧನರಾದರು.
ಸಂಗೀತ ಬಿಟ್ಟರೆ ಅವರಿಗೆ ಯಾವುದೇ ರೀತಿಯ ಬದುಕೇ ಇದ್ದಿಲ್ಲ. ಸುಮಾರು ಬೆಳಗಿನ ಐದು ಗಂಟೆ ಸಮಯ ಅವ್ರಿಗೇನು ಸ್ವಲ್ಪ ಉಬ್ಬಸ ಬಂತು. ಆ ಮೊಮೆಂಟಿಗೆ ಸರಿಯಾದ ವೈದ್ಯಕೀಯ ಸೌಲಭ್ಯ ಇಲ್ದಂಗೆ ಆ ಮೆಟ್ಟಿಲಿನ ಮೇಲೆ ಸುಮಾರು ನಾಲ್ಕನೇ ಮೆಟ್ಟಿಲ ಮೇಲೆ ಅವರು ತೀರ್ಕೊಂಡ್ರಂತ ಹೇಳಲಿಕ್ಕೆ ಬಹಳ ವಿಷಾದ ಆಗ್ತದೆ.
ಇವರಿಗೆ ಅಲ್ಲಿಯವರೆಗೆ ರಾಜ್ಯ ಸರ್ಕಾರದಿಂದ ಬರುತ್ತಿದ್ದುದು ಕೇವಲ ಐದುನೂರು ರೂಪಾಯಿ ಮಾಶಾಸನ ಮಾತ್ರ.
ಸಂಗೀತಕ್ಕೆ ತಮ್ಮನ್ನು ತಾವೇ ಮುಡಿಪಾಗಿಟ್ಟು ಆರ್ಥಿಕವಾಗಿ ಸಬಲರಲ್ಲದೆ ನೊಂದು ಬೆಂದು ಸಂಗೀತದಲ್ಲೇ ಸಂತೋಷವನ್ನು ಕಂಡ ಸ್ನೇಹಮಯಿ ಶ್ರೀ ಎ Chandrashekhar gawai ಅವರಿಗೆ ಪತ್ನಿಯಿಂದ, ಶಿಷ್ಯರಿಂದ, ಸ್ನೇಹಿತರಿಂದ, ಸಂಗೀತಾಸಕ್ತರಿಂದ ಸಾಕಷ್ಟು ಬೆಂಬಲ, ನೆರವು ಸಿಕ್ಕಿದ್ದು ಮಾತ್ರ ಹೆಮ್ಮೆಯ ವಿಷಯ. ಕಲೆಗೆ ಸಾವಿಲ್ಲ, ಕಲಾವಿದರಿಗೆ ಸುಖವಿಲ್ಲ ಎಂಬ ವಾಕ್ಯಕ್ಕೆ ಜ್ವಲಂತ ಸಾಕ್ಷಿಯಂತೆ ಬಳ್ಳಾರಿಯ ಅಲ್ಲಂ ಬೀದಿಯಲ್ಲಿರುವ ಸಣ್ಣ ಗಲ್ಲಿಯೊಳಗೆ ಅತ್ಯಂತ ಸಣ್ಣ ಮನೆಯಲ್ಲಿ ವಾಸವಾಗಿರುವ ಶ್ರೀಮತಿ ವಿಶಾಲಾಕ್ಷಮ್ಮನವರ ಮನೆ ನೋಡಿದರೆ ಸಾಕು, ವೇದ್ಯವಾಗುತ್ತದೆ. ಕೇವಲ ನಾನ್ನೂರ ಐವತ್ತು ರೂಪಾಯಿಗೆ ಬಾಡಿಗೆ ಮನೆ, ಅದು ಬಳ್ಳಾರಿಯಲ್ಲಿ ಎಂದರೆ ಅದು ಎಷ್ಟರ ಮಟ್ಟಿಗೆ ಚಿಕ್ಕದು ಎಂಬುದು ಊಹೆಗೂ ನಿಲುಕದ ಮಾತು. ಸುಮಾರು ಎಂಟು ಅಡಿ ಅಗಲ, ಹನ್ನೆರಡು ಅಡಿ ಉದ್ದ ಈ ಒಂದು ರೂಮಿನಲ್ಲಿ ಬಲಕ್ಕೆ ಬಚ್ಚಲ ಮನೆ ಹಾಗೂ ಎದುರಿಗೆ ಅಡಿಗೆ ಮನೆ. ಅಲ್ಲಿಯೇ ಚಿಕ್ಕದಾಗಿ ಚೊಕ್ಕವಾಗಿ ದೇವರುಗಳನ್ನಿಟ್ಟು ಪೂಜಿಸುತ್ತಿದ್ದಾರೆ. ಇವರು ಬಳ್ಳಾರಿಯಲ್ಲಿ ಅರವತ್ತು ವರ್ಷಗಳ ಹಿಂದೆ ಹಿಂದೂಸ್ತಾನಿ ಸಂಗೀತವನ್ನು ಬೆಳೆಸಿ ಪೋಷಿಸಿ ಬಳ್ಳಾರಿಯ ಸಾಂಸ್ಕೃತಿಕ ಲೋಕದಲ್ಲಿ ಚಿರಸ್ಥಾಯಿ ಹೆಸರನ್ನು ಪಡೆದು ಕಣ್ಮರೆಯಾದ ಶ್ರೀ ಎ Chandrashekhar ಗವಾಯಿಗಳ ಪತ್ನಿ.
ಸಂಗೀತದ ಕಡೆಗೇ ಇದು ಅವರಿಗೆ. ಊಟ ಮಾಡೋದು, ಹೋಗೋದು, ಮನೆಯಾಗೇನು ಭಾಳ ಇರೋದಿಲ್ಲ. ಹೆಸ್ರು ಬಂದರೆ ಸಾಕು ಅಂತ ಅಂಬೋದು ನಾವು.
ತಮ್ಮ ಇಳಿ ವಯಸ್ಸಿನಲ್ಲಿಯೂ ಶ್ರೀಮತಿ ವಿಶಾಲಾಕ್ಷಮ್ಮ ಎಪ್ಪತ್ತರ ವೃದ್ಧೆ ಹೂವನ್ನು ಕಟ್ಟಿ ತನ್ನನ್ನೇ ಅವಲಂಬಿಸಿದ ನಾಲ್ಕು ಜನರನ್ನು ಈಗಲೂ ಸಲಹುತ್ತಿದ್ದಾರೆ. ಅವರ ಅನೇಕ ಶಿಷ್ಯಂದಿರು ಅತ್ಯುತ್ತಮ ರೀತಿಯಲ್ಲಿಯೇ ಗುರುಗಳ ಆದರ್ಶವನ್ನು ಪಾಲಿಸುತ್ತಾ, ನೆನೆಯುತ್ತಾ, ಉತ್ತಮ ಕಚೇರಿಗಳನ್ನು ನೀಡುತ್ತಾ ಗುರುಗಳಾದ ಎ Chandrashekhar gawai ಅವರನ್ನು ಜೀವಂತವಾಗಿರಿಸಿದ್ದಾರೆ.